ಹಾಯ್, ಹಲೋ, ನಮಸ್ಕಾರ. Thanmitha YouTube ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲ ರೆಡಿ ಆಗ್ತಿದ್ದಾರೆ. ನಮ್ಮ ಯಜಮಾನ್ರು ಕಾರಿಗೆ ನೀರು ಬಾಟ್ಲಿ ಎಲ್ಲನೂ ಇಡ್ತಾ ಇದ್ದಾರೆ. ಎಲ್ಲ ರೆಡಿ ಆಗ್ತಾ ಇದ್ದೀವಿ ಹೋಗೋಕ್ಕೆ ಅಂತ. ಬೇಗನೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. 6 ಗಂಟೆ ಹೊತ್ತಿಗೆ ಮನೆ ಬಿಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಟೈಮಲ್ಲೇ 7 ಗಂಟೆ ಆಗೋಗಿತ್ತು. ಈಗ ಮಕ್ಕಳಿಗೆಲ್ಲ ರೆಡಿ ಮಾಡಿಕೊಂಡು ನಾವು ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಹೋಗೋಣ ಬನ್ನಿ. ಯಾರ್ಯಾರು ಹೋಗ್ತಿದ್ದೀವಿಯಪ್ಪ ಅಂತ ಹೇಳಿದರೆ, ನಮ್ಮ ಅಶ್ವಿನಿ ಅಕ್ಕ ಮತ್ತು ಮೂರ್ತಿ ಅಣ್ಣ, ಅವ್ರ ಮಕ್ಕಳು, ನಮ್ಮ ಯಜಮಾನ್ರು, ನನ್ನ ಮಗಳು ಹೋಗ್ತಾ ಇದ್ದೀವಿ. ಇಷ್ಟು ಬೆಳಗ್ಗೆ ಎಲ್ಲಿ ಹೋಗ್ತಿದ್ದಾರಪ್ಪ ಅಂತ ಅನ್ಕೋಬೋದು ನೀವು. ನಾವು ಇವತ್ತು ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಈಗ ಮಳೆ, ಸ್ವಲ್ಪ ಮಳೆ ಟೈಮ್ ಅಲ್ವಾ, ಚಿಕ್ಕಮಗಳೂರು ಮುಳ್ಳಯ್ಯನಗಿರಿ ಬೆಟ್ಟ ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಮಕ್ಕಳ ಜೊತೆ, ಫ್ಯಾಮಿಲಿ ಜೊತೆ ನಾವು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇನ್ನೇನು ಅಂದವೇ ಹತ್ರ ಇದ್ದೀವಿ. ಚಿಕ್ಕಮಂಗ್ಳೂರಿಗೆ ಬಂದ್ವಿ. ಬೆಳಗ್ಗೆ ಬೇಗ ಬಂದ್ವಲ್ಲ, ಹಾಗಾಗಿ ತಿಂಡಿ ತಿನ್ನೋಕ್ಕಾಗಲಿಲ್ಲ. ಇಲ್ಲೇ ತಿಂಡಿ ತಿನ್ಕೊಳ್ಳೋಣ ಅಂತ ಬಂದಿದ್ದೀವಿ ಹೋಟ್ಲಿಗೆ. ನೋಡ್ಬೋದು, ಮಗಳಿಗೆ ಇಡ್ಲಿ ವಡೆ ತೊಗೊಂಡ್ಲು, ನಾವೆಲ್ಲ ದೋಸೆ ತೊಗೊಂಡ್ವಿ, ಮೂರ್ತಿ ಅಣ್ಣ ಪಲಾವ್ ತೊಗೊಂಡ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ತಿಂಡಿ ಮಾತ್ರ. ಎಲ್ಲ ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಇಡ್ಲಿ ಸಾಂಬಾರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ತಿಂಡಿ. ಹೋಟ್ಲು ತುಂಬ ಚೆನ್ನಾಗಿತ್ತು, ಹಾಗೆ ತಿಂಡಿನೂ ಅಷ್ಟೇ ರುಚಿಯಾಗಿತ್ತು ಮಾತ್ರ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಅಂದರೆ ತುಂಬ ಜನ ಇದ್ದರು. ರಶ್ ಇತ್ತು ಮಾತ್ರ ಹೋಟ್ಲು. ನೋಡಿ, ಜಾಗನೇ ಇರಲಿಲ್ಲ. ನನ್ನ ಮಗಳನ್ನ ಕಡೆ ಸೈಡಲ್ಲಿ ಹಂಗೆ ಕೂರಿಸಿ ತಿಂಡಿ ಕೊಟ್ಟಿದ್ದೀವಿ. ನಾವು ಈ ಕಡೆ ನಿಂತ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಹೋಟ್ಲು, ತುಂಬಾ ಚೆನ್ನಾಗಿತ್ತು. ತಿಂಡಿನೂ ಅಷ್ಟೇ ಚೆನ್ನಾಗಿತ್ತು ಮಾತ್ರ. ತಿಂಡಿ ತಿಂದು ಕಾಫಿ ಕುಡಿಲಿಲ್ಲ ಅಂದರೆ ಹೆಂಗೆ ಹೇಳಿ? ಅದು ಚಿಕ್ಕಮಂಗ್ಳೂರಿಗೆ ಬಂದು ಕಾಫಿ ಕುಡಿಲಿಲ್ಲ ಅಂದರೆ, ಚಿಕ್ಕಮಗಳೂರು ಕಾಫಿಗೆ ಫೇಮಸ್ಸು. ಹಾಗಾಗಿ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಕೂತಿದ್ವಿ. ಕಾಫಿ ಕುಡ್ಕೊಂಡು ಹೋಗೋಣ. ಮುಳ್ಳಯ್ಯನಗಿರಿಗೆ ಎಂಟ್ರಿ ನೋಡ್ಬೋದು. ಇದು ಮುಳ್ಳಯ್ಯನಗಿರಿ ಬೆಟ್ಟದ ಎಂಟ್ರಿ. ಇಲ್ಲೊಂದು ಚೆಕಿಂಗ್ ಇದೆ. ಏನು ಚೆಕಿಂಗ್ ಮಾಡ್ತಾರಪ್ಪ ಅಂದರೆ, ಪ್ಲಾಸ್ಟಿಕ್ ಐಟಮ್ಗಳ ಏನೂ ತರೋಕ್ಕೆ ಹೋಗಬೇಡಿ, ಪ್ಲಾಸ್ಟಿಕ್ ನೀರಿನ ಬಾಟ್ಲಿ ಕವರ್ಗಳು ತರಬೇಡಿ. ನೀರಿನ ಬಾಟ್ಲಿ ಕವರ್ ತಂದರೆ ಎಲ್ಲ ಅಲ್ಲೇ ಹೊರಗಡೆ ಪೊಲೀಸ್ನವರು ಇಸ್ಕೊಳ್ತಾರೆ. ನಮ್ಮದು ಹಂಗೆ ನೀರಿನ ಬಾಟ್ಲಿನ ಎತ್ಕೊಂಡ್ರು. ಮತ್ತು ಇನ್ನೊಂದು ಟರ್ನಿಂಗು ಅಲ್ಲಿ ಚೆಕಿಂಗ್ ಇರುತ್ತೆ. ಸೀಟ್ ಬೆಲ್ಟ ಕಡ್ಡಾಯವಾಗಿ ಹಾಕಿರಲೇಬೇಕು. ನಾವು 200 ರೂಪಾಯಿಯ ಫೈನ ಕಟ್ಟಿ ಹೋಗ್ತಾ ಇದ್ದೀವಿ. ಹಾಗಾಗಿ ನಿಮಗೂ ಹೇಳ್ತಾ ಇದ್ದೀವಿ, ಸೀಟ್ ಬೆಲ್ಟ್ ಹಾಕ್ಕೊಂಡು ಬನ್ನಿ, ಇಲ್ಲಾಂದರೆ 200 ರೂಪಾಯಿ ಫೈನ ಕಟ್ಟಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಏನು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸು ಅಂತ ಅಂದರೆ. ಹೇಗೆ ಬರ್ತಿದೆ ಫಾಗು ಅಂದರೆ ತುಂಬಾ ಹತ್ತತ್ರಕ್ಕೆ ಬರ್ತಿದೆ, ಹೋಗುತ್ತೆ ಫಾಗು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವೀಗ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸು ಮಾತ್ರ.
ಗಾಡಿಗಳು ಅಲ್ಲಲ್ಲೇ ನಿಂತ್ಕೊಂಡಿದ್ದು, ಜಾಮ್ ಆಗಿಬಿಟ್ಟಿದ್ದು. ಹಾಗಾಗಿ ನಾವು ಗಾಡಿನ ಸೈಡಲ್ಲಿ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ಈಗ ನಡ್ಕೊಂಡು ಬೆಟ್ಟದ ಮೇಕೆ ಹೋಗ್ತಾ ಇದ್ದೀವಿ. ಲೈಟಾಗಿ ಮಳೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮಾತ್ರ. ಪ್ಲೇಸು ಸಖತ್ತಾಗಿದೆ ಮಾತ್ರ. ಫ್ಯಾಮಿಲಿ ಮಕ್ಳ ಜೊತೆ ಬನ್ನಿ, ಒಂದ್ಸತಿ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮಕ್ಳ ಜೊತೆ ಎಂಜಾಯ್ ಮಾಡ್ಬೋದು ಮಾತ್ರ. ಎಷ್ಟು ಮಳೆ ನೋಡಿ, ಮಳೆ ತುಂತುರು ಲೈಟಾಗಿ ಮಳೆ, ಈ ಫಾಗು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ.
ಅವ್ರು ರಿಟರ್ನ್ ಹೋಗಕ್ಕಾಯ್ತಲ್ವಲ್ಲ.
ಬೆಟ್ಟ ಸ್ವಲ್ಪ ದೂರ ಹತ್ತಾ ಇದ್ದೀವಿ. ನೋಡಿ ಹೆಂಗಿದೆ ಪ್ಲೇಸು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ. ವರ್ಣನೆ ಮಾಡೋಕ್ಕೆ ಆಗಲ್ಲ, ಅಷ್ಟು ಸುಂದರವಾಗಿದೆ ನೋಡಿ. ಏನಂದರೆ ಏನೋ ಕಾಣಿಸ್ತಾ ಇಲ್ಲ ಕೆಳಗಡೆ. ಬೆಟ್ಟದಿಂದ ಕೆಳಗೆ ನೋಡಿದರೆ ಬರೀ ಫಾಗ್ ಫಾಗ್ ಮಾತ್ರ ಬಿಟ್ಟರೆ ಇನ್ನೇನೂ ಕಾಣಿಸ್ತಾ ಇಲ್ಲ. ಎಷ್ಟು ಗಾಳಿ ಇದೆ ಅಂದರೆ ತುಂಬ ಅಂದರೆ ತುಂಬ. ಮೇಲ್ಗಡೆ ಹೋಗ್ತಿದ್ರೆ ಸಖತ್ತು ಹಂಗೆ ತಳ್ಳೋದು ಗಾಳಿ ಮಾತ್ರ. ಸಖತ್ತಾಗಿದೆ ಪ್ಲೇಸು ಮಾತ್ರ. ನೋಡಿ, ಮೇಲ್ಗಡೆ ಬೆಟ್ಟಕ್ಕೆ ಬಂದ್ವಿ. ಇದೇ ಮುಳ್ಳಯ್ಯನಗಿರಿ ಬೆಟ್ಟ. ತುಂಬ ಜನ ಅರ್ಧಕ್ಕೆ ಬಂದು ಹೋಗ್ತಾಯಿದ್ರು, ನಾವು ಫುಲ್ ಕಂಪ್ಲೀಟ್ ಮಾಡಿದ್ವಿ. ಇದೇ ಬೆಟ್ಟ ಮುಳ್ಳಯ್ಯನಗಿರಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ನೋಡ್ಬೋದು, ಇದೇ ದೇವಸ್ಥಾನ. ಒಳಗಡೆ ಬಂದ್ವಿ. ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಎಲ್ಲ ಹಂಗೆ ಪ್ಲೇಸಲ್ಲಿ ಫೋಟೋ ತಿಕ್ಕೊಂಡು ಹೋಗೋಣ. ಈಗ ಅಷ್ಟು ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ. ಎಲ್ಲರಿಗೂ ಒಳ್ಳೇದು ಮಾಡಲಿ. ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ ಹೇಗಿದೆ ಅಂತ ಪ್ಲೇಸು. ನಾವು ಈಗ ಮೇಲ್ಗಡೆ ಹತ್ತಿ ಆಯಿತು, ಈಗ ಕೆಳಗಡೆ ಇಳಿತಾ ಇದ್ದೀವಿ. ಇಳಿಬೇಕಾರಂತೂ ತುಂಬ ಅಂದರೆ ತುಂಬ ಜನ ಬರ್ತಾಯಿದ್ರು. ನಾವು ಹೋಗ್ಬೇಕಾದ್ರೆ ಅಷ್ಟು ಜನ ಇರಲಿಲ್ಲ, ಬರಬೇಕಾದ್ರೆ ಮಾತ್ರ ತುಂಬ ಜನ ಇದ್ದರು. ನೋಡಿ ಮೇಲ್ಗಡೆಯಿಂದ ಯಾವ ಥರ ಕಾಣಿಸ್ತಾ ಇದೆ ಪ್ಲೇಸು ಅಂತ. ಫುಲ್ಲು ಫಾಗ್, ತುಂಬ ಚೆನ್ನಾಗಿತ್ತು. ಲೈಟಾಗಿ ಮಳೆ ಜೊತೆ ಫಾಗ್ ಜೊತೆ ಎಂಜಾಯ್ ಮಾಡೋದು ಅದು ಫ್ಯಾಮಿಲಿ ಜೊತೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಬನ್ನಿ ಫ್ಯಾಮಿಲಿ ಜೊತೆ, ತುಂಬ ಚೆನ್ನಾಗಿದೆ. ಅದು ಈ ಟೈಮಲ್ಲಂತೂ ಚಿಕ್ಕಮಂಗ್ಳೂರಿಗೆ ವಿಸಿಟ್ ಮಾಡಿ.
ಮುಳ್ಳಯ್ಯನಗಿರಿ ಬೆಟ್ಟ ಮುಗಿಸ್ಕೊಂಡು ಈಗ ಸೀತಾಳಯ್ಯನಗಿರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಸೀತಾಳಯ್ಯನಗಿರಿ ಫ್ರೆಂಡ್ಸ್, ನೋಡಿ ಹೇಗಿದೆ ಪ್ಲೇಸು ಅಂತ, ತುಂಬ ಚೆನ್ನಾಗಿದೆ. ಸೀತಾಳಯ್ಯನಗಿರಿ ದೇವಸ್ಥಾನನೂ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ಇದೆ ನೋಡಿ ಪ್ಲೇಸ್ ಇದು. ಒಂದು 5 ನಿಮಿಷ ಫುಲ್ಲು ಕ್ಲಿಯರ್ ಆಯಿತು ಅಂದರೆ ಮತ್ತು 5 ನಿಮಿಷ ಹಂಗೆ ಕವರಪ್ ಆಗೋದು ಮಂಜು. ಹೇಗೆ ಯಾವ ಥರ ಕಾಣಿಸ್ತಿದೆ ನೋಡಿ. ಸುತ್ತ ಹಂಗೆ ಒಂದು ವೀಡಿಯೋ ತೋರಿಸಿ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಚೆನ್ನಾಗಿದೆ ಅಲ್ವಾ? ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ.
ಶ್ರೀ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಿ.
ದೇವ್ರ ದರ್ಶನ ಮಾಡ್ಕೊಬಂದು ನೋಡ್ಬೋದು ಟೈಮ್ ಎಷ್ಟಾಗಿದೆ ಅಂತ. ಕೆಳಗಡೆ ಬರೋ ಹೊತ್ತಿಗೆ 1:22 ಆಗಿದೆ. ಸೀತಾಳಯ್ಯನಗಿರಿ ಬೆಟ್ಟಕ್ಕೆ ಬರೋ ಹೊತ್ತಿಗೆ. ಮುಳ್ಳಯ್ಯನಗಿರಿ ಬೆಟ್ಟದಿಂದವ ಇಲ್ಲಿ ಕಲ್ಲತ್ತಿಗಿರಿ ಫಾಲ್ಸಿಗೆ 46 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಗೆ ಕಲ್ಲತ್ತಿಗಿರಿ ಫಾಲ್ಸಿಗೆ ಬಂದಿದ್ವಿ.
ತಾವು ಸುತ್ತ ಗಾಳಿಲೇ ಏನಿಲ್ಲ ನೋಡು.
ಮುಳ್ಳಯ್ಯನಗಿರಿಯಿಂದ ಇಲ್ಲಿಗೆ ಕಲ್ಲತ್ತಿಗಿರಿ ಬರೋ ಹೊತ್ತಿಗೆ 4 ಗಂಟೆ ಟೈಮ್ ಆಗಿತ್ತು. ಅಲ್ಲಿಂದ ಇಲ್ಲಿಗೆ ಎಷ್ಟಪ್ಪ ಡಿಸ್ಟೆನ್ಸು ಅಂದರೆ 46 ಕಿಲೋಮೀಟ್ರು ಆಗುತ್ತೆ. ನೀರು ಅಷ್ಟಾಗೇನು ಬರ್ತಾ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು. ನೀರು ಸ್ವಲ್ಪ ಗಲೀಜಾಗಿತ್ತು. ನಾವು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ನೀರು ಜಾಸ್ತಿ ಬರ್ತಾ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನೀರು ಅಷ್ಟಾಗಿ ಜಾಸ್ತಿ ಏನು ಬರ್ತಿರಲಿಲ್ಲ. ನೋಡ್ಬೋದು ನೋಡಿ ಎಷ್ಟು ಸ್ವಲ್ಪ ನೀರು ಸ್ವಲ್ಪ ಗಲೀಜಾಗಿತ್ತು. ನೋಡಿ ಪ್ಲೇಸ್ ಹೇಗಿದೆ ಅಂತ, ಚೆನ್ನಾಗಿದೆ ಅಲ್ವಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends.